ಒಂದು ಸೆವೆಂತ್ ಸ್ಟ್ಯಾಂಡರ್ಡ್, ಏಯ್ತ್ ಸ್ಟ್ಯಾಂಡರ್ಡ್ ಅಷ್ಟು ಚಿಕ್ಕ ಹುಡುಗಿ ಇದ್ದಾಗ ನನಗೆ ಅವ್ರ ಪರಿಚಯ ಆಗಿದ್ದು ನಟನದಲ್ಲಿ. ಅವರು "ಕಂದಮ್ಮ, ನೀನು ಹಾಡು ಹೇಳಬೇಕು, ನೀನು ಹಾಡು ಹೇಳಿದ್ರೇನೆ ಚಂದ" ಅಂತ ಅವ್ರು ನನ್ನನ್ನು ಹಾರ್ಮೋನಿಯಂ ಮುಂದೆ ಕೂರಿಸಿ, ಅವ್ರ ಅವ್ರ ಹತ್ರ ಸಂಗೀತ ಜಾಸ್ತಿ ಕುತ್ಕೊಂಡು ಕಲ್ತಿರೋದಕ್ಕಿಂತ ಮಜಾ ಮಾಡಿ ಬೈಸ್ಕೊಂಡು ಅವ್ರ ಜೊತೆ ಓಡಾಡಿಕೊಂಡು, ನಿಮ್ಮ ಹತ್ರ ಬಂದರೆ ವಾಸನೆ ಅಂದ್ಕೊಂಡು, ಯಾಕಂದರೆ ಎಲ್ಲರಿಗೂ ಗೊತ್ತು ಜಗತ್ ಜಾಹಿರ ಸತ್ಯ, ಅವರು ಕುಡ್ದು ಕುಡ್ದು ಅವರು ಇದು ಹಾಳು ಮಾಡಿಕೊಂಡ್ರು ಅನ್ನೋದನ್ನ ತುಂಬ ಜನ ಹೇಳ್ತಾರೆ. ಬಟ್ ನನಗನ್ಸೋದು ಅವರೊಬ್ರು ಗಂಧರ್ವರು. ಅವ್ರಿಗಿದ್ದಿದ್ದಷ್ಟು ಟೈಮ್ ಟೈಮ್ ಫ್ರೇಮಲ್ಲಿ ಅವ್ರು ಏನು ಸಾಧನೆ ಮಾಡಕ್ಕೆ ಬಂದಿದ್ರು ಅದನ್ನು ಮಾಡಿದ್ದಾರೆ. ಆ್ಯಂಡ್ ಎಷ್ಟೋ ಸಾವಿರ ಜನ ಸ್ಟೂಡೆಂಟ್ಸ್ಗೆ ಅದನ್ನು ಪಾಸ್ ಆನ್ ಮಾಡಿದ್ದಾರೆ. ಇವಾಗ ದಿವ್ಯಾ ಮ್ಯಾಮ್ ಇರ್ಬೋದು, ಅವರಿಂದ ಇನ್ನೊಂದು ಹತ್ತು ಜನ ಕಲ್ತಿರ್ತಾರೆ. ಹಾಗೆ ಎಷ್ಟೋ ಜನ ಸಿಂಗರ್ಸ್ ಇದ್ದಾರೆ, ಮ್ಯೂಸಿಷಿಯನ್ಸ್ ಇದ್ದಾರೆ ಅವರಿಂದ ಇನ್ಸ್ಪೈರ್ ಆಗಿರೋರು. ಸೊ ನಾನು ಅವರನ್ನ ಆ ಥರ ದೇವ್ರ ಥರ ನೋಡೋಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ಒಬ್ಬರಿಗೆ ಒಂದು ಕರಿಯರ್ ಪಾತ್ ಗೈಡ್ ಮಾಡಿ ಅವ್- ನಾನು ಇಷ್ಟು ದೂರ ಬರೋಕ್ಕೆ ಅವ್ರು ಹೆಲ್ಪ್ ಮಾಡಿದ್ದಾರೆ ಅಂದರೆ it is not simple or it is not joke. ಹಾಗಾಗಿ ಸೊ ಅವ್ರು ಅಷ್ಟು ಅವಧಿಯಲ್ಲಿ ಅದನ್ನೇ ಮಾಡಕ್ಕೆ ಬಂದಿದ್ರೇನೋ, ಅದನ್ನ ಮಾಡಿ ಅವ್ರ ಋಣ ತೀರ್ಸ್ಕೊಂಡು ಹೋಗಿದ್ದಾರೆ. So big thanks to Raju Ananthaswamy wherever he is. ಹಾಗಾಗಿ ನನ್ನ ಗುರುಗಳು ಅಂತ ಅವರಿಗೆ ತುಂಬ ವರ್ಷಗಳಿಂದ ಟ್ರಿಬ್ಯೂಟ್ ಕೊಡಬೇಕು ಅಥವಾ ಅವರಿಗೋಸ್ಕರ ನಾನು ಹಾಡಬೇಕು ಅನ್ನೋ ನನಗೆ ಆಸೆ ತುಂಬ ಇತ್ತು. ಯಾಕಂದರೆ ಹೇಳ್ತಿದ್ರು ಯಾವಾಗಲೂ ನೀನು ಹಾಡಬೇಕು ಅಂತ. ಬಟ್ ಇವತ್ತು ನಾನು ಹಾಡ್ತಿದ್ದೀನಿ, ಅದನ್ನ ನೋಡಕ್ಕೆ ಅವ್ರು ಇಲ್ವಲ್ಲ ಅನ್ನೋ ಬೇಜಾರು ನನಗೆ. ಆದರೆ ಅದನ್ನೇ ಎಲ್ಲಿಂದ ಎಲ್ಲಿಂದನೋ ನೋಡಬಹುದು ಅವರು. ಆ್ಯಂಡ್ ನನ್ನ ಜೊತೆ ಇಷ್ಟು ಜನ ನಿಮ್ಮ ಥರನೇ ನನ್ನ ಜೊತೆ ನೋಡಿ ಮಾಮ ಇಷ್ಟು ಜನ ಸ್ಟೇಜ್ ಮೇಲೆ ಹಾಡ್ತಿದ್ದೀವಿ ಅಂತ ತೋರಿಸ್ಬೇಕು ಅವ್ರಿಗೆ ಅನ್ನೋ ಒಂದು ಆಸೆ. ಹಾಗಾಗಿ ಆಮ್, ಮಂಜು ಅವ್ರ ಜೊತೆ ಹಾಗೆ ಯಾವುದೋ ಶೋನಲ್ಲಿ ಸಿಕ್ಕಿದಾಗ ಹೇಳ್ತಿದ್ದೆ ನಾನು ಅವ್ರ ಸ್ಟೂಡೆಂಟು, ಅವ್ರದ್ದು ಒಂದು ಶೋ ಮಾಡಬೇಕು ಅಂತ. ಸುಮ್ಮನೆ ತುಂಬ ಸಿಂಪಲಾಗಿ ಮಾತು ಶುರುವಾಗಿ ಆ, ನಾವು ತುಂಬ ಲೇಟಾಗಿ ಬೇರೆ ಸ್ಟಾರ್ಟ್ ಮಾಡಿದ್ವಿ ಈ ಪ್ರಿಪ್ರೇಷನ್ಸ್ ಎಲ್ಲ. ಯಾಕಂದರೆ ನಾವಿಬ್ಬರು ಆರ್ಗನೈಸರ್ಸ್ ಅಲ್ಲ, ಬರೀ ಮ್ಯೂಸಿಷಿಯನ್ಸು. ಸೊ ನಮಗೆ ಒಂದು ದೊಡ್ಡ ಶೋ ಹಿಂದೆ ಏನೆಲ್ಲ ನಡೆಯುತ್ತೆ ಅನ್ನೋದು ತುಂಬ ಅರ್ಧಂಬರ್ಧ ಮಾಹಿತಿ ಇತ್ತು. ಮಾಡ್ತಾ ಮಾಡ್ತಾ ನಮಗೆ ಶುರು ಆಗೋಯ್ತು, ಅಯ್ಯೋ ಸ್ವಲ್ಪ ಮುಂಚೆಯಿಂದ ಮಾಡಬೇಕಿತ್ತೇನೋ, ಸ್ವಲ್ಪ ಜಾಸ್ತಿ ಜನಕ್ಕೆ ಮುಂಚೆನೇ ಬ್ಲಾಕ್ ಮಾಡಬೇಕಿತ್ತೇನೋ, ಈಗಲೂ ಸಹ ನಾವು ಹೋಗಿ ಇನ್ವೈಟ್ ಮಾಡೋಕ್ಕಾಗ್ತಾ ಇಲ್ವಲ್ಲ, ಅಯ್ಯೋ ಅವ್ರಿಗೆ ಹೇಳಿಲ್ಲ ಇವ್ರಿಗೆ ಹೇಳಿಲ್ಲ, we are missing out on lot of people ಅನ್ನೋ ಭಯ ಇದೆ. ಆದರೆ ಎಷ್ಟೇ ಜನನ ಕರೆದ್ರೂ ಅದು ಕಡಿಮೆನೇ ಆಗುತ್ತೆ, ಯಾಕಂದರೆ ಅಷ್ಟು ಜನಕ್ಕೆ ರಾಜು ಮಾಮ ರೀಚ್ ಮಾಡಿಬಿಟ್ಟಿದ್ದಾರೆ ಸಂಗೀತನ. ಆ್ಯಂಡ್ ಅವ್ರು ತುಂಬ ಮಜಾ ಆ, ಮತ್ತೆ ಏನು ಖುಷಿಯಲ್ಲಿ ಜಾಯಸ್ ಪರ್ಸನ್. ಅವ್ರು ಯಾವಾಗಲೂ ತಮಾಷೆ ಮಾಡಿಕೊಂಡು ಬೈದಾಡ್ಕೊಂಡು ಆ ಥರ ಇದ್ದಂಥ ವ್ಯಕ್ತಿ. ಸೊ ಅವರನ್ನ ಶ್ರದ್ಧಾಂಜಲಿ ಮಾಡೋಕೆ ಇಷ್ಟ ಇಲ್ಲ ನಮಗೆ, ಇದೊಂದು ಸೆಲೆಬ್ರೇಷನ್ ಅಂತ ಮಾಡಬೇಕು. ಹಾಗಾಗಿ ಅವ್ರ ಬರ್ಡೇ ದಿನಾನೇ ಚೂಸ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ ಏನಂದರೆ, ಅವರು ನಾಟಕಕ್ಕೆ ಕಂಪೋಸ್ ಮಾಡ್ತಿದ್ರು ಹಾಡುಗಳನ್ನು ಮೈಸೂರಲ್ಲಿ ನಟನದಲ್ಲಿ. ನಾನು ಸೇರ್ಕೊಂಡಿದ್ದು ಹಾಗೇನೆ, ನಾನು ಕಲ್ತಿದ್ದು ನಾಟಕದ ಹಾಡುಗಳು ರಾಜು ಸರಿಂದ. ಆ್ಯಂಡ್ ಅದೇ ಪ್ರಾಬಬ್ಲಿ ಒಂದು ಕಾನ್ಫಿಡೆನ್ಸ್ ತುಂಬಿದ್ರು. ಆ್ಯಂಡ್ ಸ್ಟೇಜ್ ಮೇಲೆ ಎಷ್ಟು ಲೀಲಾಜಾಲವಾಗಿ ಕುತ್ಕೊಂಡು ಹಾಡಬಹುದು ನಿನಗೆ ಕಾನ್ಫಿಡೆನ್ಸ್ ಇದ್ದರೆ ಅನ್ನೋದನ್ನು ಹೇಳ್ಕೊಟ್ಟಿದ್ದು ನನಗೆ ರಾಜು ಸರ್. ಹಾಗಾಗಿ ಈ ನಾಟಕದ ಹಾಡುಗಳನ್ನೆಲ್ಲ ಪ್ರೆಸೆಂಟ್ ಮಾಡಬೇಕು. ಆ್ಯಂಡ್ ಎಷ್ಟು ಲವಲವಿಕೆ ಇದೆ ನಾಟಕದ ಹಾಡುಗಳಲ್ಲಿ, ಅದನ್ನೆಲ್ಲ ತೋರಿಸ್ಬೇಕು. ಆಮೇಲೆ ಬರ್ತಾ ಬರ್ತಾ ಭಾವಗೀತೆಯ ಸೀನ್ಸ್ ಕಡಿಮೆ ಆಗೋಗ್ತಾ ಇದೆ, ಫೇಡ್ ಆಗೋಗ್ತಾ ಇದೆ. ಎಲ್ಲೋ ನಾವು ಭಾವಗೀತೆ ಹಾಡಿ ಅಂದರೆ ಒಂದೆರಡು ಹಾಡುಗಳಷ್ಟೇ ಜನಕ್ಕೆ ಗೊತ್ತು, ಅದನ್ನೇ ಹಾಡಿ ಅಂತ ರಿಪೀಟಲ್ಲಿ ಕೇಳ್ತಾರೆ. ಎಷ್ಟೊಂದು ಹಾಡುಗಳನ್ನ ಮರ್ತು ಬಿಟ್ಟಿದ್ದೀರಾ, ಅದನ್ನ ನೆನಪಿಸೋಣ ಮತ್ತೆ ಅಂತ ಹೇಳಕ್ಕೂ ನಮಗೆ ಶೋಸ್ ಸಿಗಲ್ಲ. ನಾವು ಭಾವಗೀತೆ ಹಾಡ್ತೀವಿ ಅಂದರೆ ಬೇಡ ಮೇಡಮ್ ಫಿಲಮ್ ಸಾಂಗ್ ಹಾಡಿ ಅಂತ ಕೇಳ್ತಾರೆ. ತಪ್ಪು ಸರಿ ಅಂತ ಅಲ್ಲ, ಅವ್ರಿಗೇನಂದ್ರೆ ತಲೆನಲ್ಲಿ ಮಜಾ ಬರೋದು ಫಿಲಮ್ ಸಾಂಗ್ಸು, ಪೆಪ್ಪಿ ಸಾಂಗ್ಸ್ ಅಂತ. ಆದರೆ ಭಾವಗೀತೆಗಳಲ್ಲೂ ನಾವು ಮಜಾ ಮಾಡಬಹುದು, ಅದು ಇನ್ನೂ ನಮಗೆ ಹತ್ರ ಕನೆಕ್ಟ್ ಆಗುತ್ತೆ, ಯಾಕಂದರೆ ನಮ್ಮ ಮಾತೃಭಾಷೆಯಲ್ಲಿರತ್ತೆ. ಆ್ಯಂಡ್ ನಮಗೆ ಸುತ್ತಮುತ್ತ ಕಾಣಿಸೋ ಅಂಥ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಅದನ್ನು ಪ್ಲೇ ಮಾಡಿ ಅದನ್ನು ನಾವು ಅದನ್ನು ಪ್ರೆಸೆಂಟ್ ಮಾಡ್ಬೋದು. ಅದೆಲ್ಲ ತುಂಬ ಜನಕ್ಕೆ ಗೊತ್ತಿಲ್ಲ. ಆ್ಯಂಡ್ ಗೊತ್ತಿರೋರು ಅದನ್ನು ಮುಂದಕ್ಕೆ ಸ್ಪ್ರೆಡ್ ಮಾಡ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಅದನ್ನು ವಾಪಸ್ ತಗೊಂಡು ಬರಬೇಕು ಭಾವಗೀತೆಗಳನ್ನು.
ಇರೋರೆಲ್ಲ ಅದ್ಭುತವಾದ ಕಲಾವಿದರು, ಸಂಯೋಜಕರು. ನಾನು ಒಬ್ಬನೇ ದಡ್ಡ. ಅವನ್ನ ರಾಷ್ಟ್ರಗೀತೆ ಕೂಡ ಹೇಳಲ್ಲ, ಸುಮ್ಮನೆ ಲಿಪ್ಸಿಂಕ್ ಮಾಡ್ತಾ ಇರ್ತೀನಿ. ಅದು ನನ್ನ ಸಂಗೀತದ ಜ್ಞಾನ. ಅದು ಅದು ಕಪ್ಪಣ್ಣ ಕಪ್ಪಣ್ಣ ಅಂತಿರ್ತಾರೆ, ನಾನು ಹೌದು ಹೌದು ಅಂತೀನಿ. ಕಪ್ಪಣ್ಣ ಅಂದರೆ ಎಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ. ಆದರೆ ಒಂದೇನು ಅಂತಂದರೆ, ನಾನು ಸುಗಮ ಸಂಗೀತದ ಇತಿಹಾಸ ಪುರುಷ. ಇತಿಹಾಸ ಪುರುಷ ಅಂತಂದರೆ ಪಿ ಕಾಳಿಂಗರಾಯರಿಂದ ಹಿಡಿದು ಅನಂತಸ್ವಾಮಿ, ಅದಾದ್ಮೇಲೆ ಬಂದಂಥ ರಾಜು ಅನಂತಸ್ವಾಮಿಗಿಂತ ಆದಮೇಲೆ ನಮ್ಮ ಅಶ್ವಥ್. ಅಶ್ವಥ್ ಮೊದಲನೇ ದಿನ ಹಾರ್ಮೋನಿಯಂ ಇಟ್ಕೊಂಡಾಗ್ಲಿಂದ ಸತ್ತ ದಿವಸದವರೆಗೂ ನಾನು ಅವನ ಜೊತೆಲಿದ್ದೆ. ಅದಾದಮೇಲೆ ನೆಕ್ಸ್ಟ್ ಯಜಮಾನರು ಇವರ ಹೆಸರು ಹೇಳಬೇಕು. ಅನೇಕ ಪ್ರಯತ್ನಗಳಾಯಿತು, ಅನೇಕ ರೂಪರೇಷೆಗಳು ಕೊಡೋದು ಆಯಿತು. ನನ್ನ ಒಂದೇ ಒಂದು ಪುಣ್ಯ ಅಂತ ನಾನು ಈ ಎಲ್ಲ ಚಳುವಳಿಗಳಲ್ಲಿ ನಾನು ಪಾತ್ರ ವಹಿಸೋಕ್ಕೆ ಸಾಧ್ಯ ಆಯಿತು ಅನ್ನೋದು ನನ್ನ ಸಂತೋಷ ಪಡ್ತಾ ಇದ್ದೀನಿ. ಕಾರಂತರು ಒಂದು ಮಾತು ಹೇಳ್ತಾ ಇದ್ರು, ಯಾರು ಕನಸನ್ನು ನಂಬ್ತಾರೋ ಅವ್ರು ಮಾತ್ರ ಕನಸು ಕಾಣೋಕೆ ಸಾಧ್ಯ ಅಂತ ಅಂದ್ಬಿಟ್ಟು. ಈ ಹುಡುಗರು ನನ್ನ ನನ್ನ ಮುಂದೆ ಹುಡುಗರೆ ತುಂಬ ಕನಸು ಕಾಣ್ತಾ ಇದ್ದಾರೆ. ಎಷ್ಟು ಕನಸು ಕಾಣ್ತಾ ಇದ್ದಾರೆ ಅಂತಂದ್ರೆ, ಅದೇ ಇವತ್ತು ಹೇಳೋಕ್ಕೂ ಕೂಡ ಸ್ವಲ್ಪ ಅದು ಬಡ ಬಡ ಅಂತ ಏನೋ ಹೇಳಿದ್ರು, ಸ್ಪಷ್ಟವಾಗಿ ಹೇಳಿಲ್ಲ ಅಂತ ನನ್ನ ಆರೋಪ ಇದೆ. ಅಂದ್ರೆ ಪ್ರಿಪೇರ್ ಆಗಿರ್ಲಿಲ್ಲ ಪ್ರೆಸ್ನವ್ರ ಮುಂದೆ ಹೇಳ್ಬೇಕಾದ್ರೆ ಅಂತ ಅಂತಿಲ್ಲ. ಯಾಕಂದ್ರೆ ಆ ಕನಸು ಕಾಣುವ ರೀತಿ ಇದೆಯಲ್ಲ, ಅದು ಹೇಗಿರುತ್ತೆ ಅಂದ್ರೆ ಈಗ ಮಾಡ್ಬೇಕು ಅಂತ ಹೇಗೆ ಮಾಡ್ಬೇಕು, ನೀವು ಕೇಳ್ಬಿಟ್ರೆ ಪ್ರಶ್ನೆ ಹೇಗೆ ಮಾಡ್ಬೇಕು ಅಂತ ಹೇಳಿ.
ಅಂದ್ರೆ ಇದು ರೆಡಿ ರೆಡಿ ಫಾರ್ಮುಲಾ ಇಲ್ಲ, ರೆಡಿ ಸೂತ್ರ ಇಲ್ಲ. ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ಸೊ ಹುಡುಕುವಾಗ ಯಾವುದು ಬೆಸ್ಟ್ ಆಗುತ್ತಾ ಗೊತ್ತಿಲ್ಲ. ಅವರು ಬೆಸ್ಟ್ ಇದೇ ತರ ಆಗ್ಬೇಕು ಅನ್ನೋ ರೂಲ್ ಕೂಡ ಇಲ್ಲ. ಸೊ ಇವರ ಈ ಪ್ರಯತ್ನ ಇದೆಲ್ಲ, ಇದು ಅದ್ಭುತವಾದ ಪ್ರಯತ್ನ.
ಈಗಾಗಲೇ ಕಾರ್ಯಕ್ರಮದ ಬಗ್ಗೆ ಆ, ಸಾಕಷ್ಟು ಮಾಹಿತಿ ನಿಮಗೆ ಸಿಕ್ಕಿದೆ. ಆಮ್, ನನ್ನ ನನಗೆ ರಾಜು ಅವರು ಹೇಗೆ ಪರಿಚಯ ಆಗಿದ್ದು ಅಂದರೆ, ನಾನು ಕಾಲೇಜಲ್ಲಿ ಓದುವಾಗ ಯಾವುದೋ ಒಂದು ಕಾಂಪಿಟಿಷನಲ್ಲಿ ಹಾಡ್ತಾ ಇದ್ದೆ. ಆಗ ಜಡ್ಜ್ ಆಗಿ ಬಂದಿದ್ದು. ನನಗೆ ಅವರ ತಂದೆ ಮೈಸೂರು ಅನಂತಸ್ವಾಮಿಯವ್ರ ಜೊತೆ ಹಾಡಬೇಕು ಅಂತ ಬಹಳ ಒಂದು ಆ, ಆ, ಇದಿತ್ತು, ಒಂದು I could ಆಸೆ, ಡ್ರೀಮ್ ಅಂತ ಹೇಳ್ಬೋದು. ಆದರೆ ಅಷ್ಟೊತ್ತಿಗೆ ಆ, ಮೈಸೂರು ಅನಂತಸ್ವಾಮಿಯವರು ಆ, ಅವರ ಹೆಲ್ತ್ ಸ್ವಲ್ಪ ಡಿಟೀರಿಯೇಟ್ ಆಗಿತ್ತು. ಸೊ ಇವರು ನಾನು ಅಲ್ಲಿ ಹಾಡೋದು ಕೇಳಿ ಕಾಂಪಿಟೇಷನ್ ಆದಮೇಲೆ ಕರೆದು, ಬಾ, ನನ್ನ ನಾನು ಹೇಳ್ಕೊಡ್ತೀನಿ ಅಂತ, ಹಾಗೆ ನಾನು ಅವರ ಶಿಷ್ಯ ಆಗಿದ್ದು. ಆ, ಸುಮಾರು ನಾ ನನ್ನ ಜೊತೆ ಯಾರ್ಯಾರು ಅವ್ರ ಅವರು ಅಂದರೆ ನಾನು ಅವ್ರ ಜೊತೆ ಅವ್ರ ಹತ್ರ ಕಲಿಯುವಾಗ ನನ್ನ ಜೊತೆ ಯಾರ್ಯಾರು ಆ, ಕಲಿಯಕ್ಕೆ ಬಂದರವರು ಎಲ್ಲರನ್ನೂ ಹೀಗೆ ಅವರು ಎಲ್ಲೋ ಹೋಗಿ, ಇವಾಗ ಅನನ್ಯ ಆ, ಹೇಳ್ದಂಗೆ ನಾಟಕದಲ್ಲಿ ಇವಳು ಹಾಡೋದು ಕೇಳಿ ಅವರು ಬ ಏನೋ ನಾನು ಹೇಳ್ಕೊಡ್ತೀನಿ ಅಂತ, ಆ ಥರ ಅವರು ಬಹಳ ಒಂದು ಆಸಕ್ತಿಯಿಂದ ಆ, ನಮ್ಮನ್ನ ಕರೆದು ಅವರು ಹೇಳ್ಕೊಡ್ತಾ ಇದ್ರು. ಆ, ಅವ್ರ ಜೊತೆ ಸಾಕಷ್ಟು ಕಾರ್ಯಕ್ರಮಕ್ಕೆ ಕರ್ನಾಟಕದ ಮೂಲೆ ಮೂಲೆಗೂ ಹೋಗಿದ್ದೀವಿ. ಆ, ಕಪಣ್ಣ ಸರ್ ಹೇಳ್ದಂಗೆ ಯಾವ್ದು ಯಾವುದೋ ಒಂದು ಬಹಳ ಒಂದು ಆರ್ಡಿನರಿ ಸೌಂಡ್ ಸಿಸ್ಟಮ್ ಇರ್ತಾ ಇತ್ತು. ನಾಲ್ಕು ಜನ ಇರ್ತಾ ಇದ್ರು ಆಡಿಯನ್ಸ್ ಅಲ್ಲಿ. ಹಾಗೆ ಕೂತು ಒಂದು ಮೂರು ಮೂರುವರೆ ಗಂಟೆ ಕಾರ್ಯಕ್ರಮ, ಎಲ್ಲ ಹಾಡುಗಳನ್ನ ಹಾಡಿ, ಆಮೇಲೆ ಸ್ಟೇಜ್ ಅಲ್ಲಿ ಒಂದು ಬಹಳ ಒಂದು ಸೀರಿಯಸ್ ಆಗಿ ಅವ್ರು ಯಾವತ್ತೂ ಇರ್ತಾ ಇರ್ಲಿಲ್ಲ. ಅಂದ್ರೆ ಹಾಡು ವಿಷಯದಲ್ಲಿ ಬಹಳ ಸೀರಿಯಸ್ನೆಸ್ ಇತ್ತು, ಆದ್ರೆ ತುಂಬಾ ಮಜಾ ಆ, ಮಾಡ್ತಾ ಇದ್ರು. ಯಾರ್ಯಾರ ಬಗ್ಗೆನೋ ಏನೋ ಹೇಳ್ತಾ ಇಲ್ಲ, ಹಾಡು ಬಗ್ಗೆ ಏನೋ ಒಂದು ತಮಾಷೆ ಮಾಡ್ತಾ. ಸೊ ಹಾಗಾಗಿ ಆ, ಇಟ್ ಒಂಥರ ಸೆಲೆಬ್ರೇಷನ್ ಅಂತಾನೆ ಇರ್ತಾ ಇತ್ತು. ಬಟ್ ಹಾಗೇನೆ ನಾವು ತಪ್ಪುಗಳು ಮಾಡಿದಾಗ ಅದೇ ಥರ ಅವರು ತಿದ್ದೋರು, ಆ, ಹೇಗೆ ಕರೆಕ್ಟಾಗಿ ಹಾಡಬೇಕು, ಆಮೇಲೆ ಆ, ಉಚ್ಚಾರಣೆ ಇರ್ಬೋದು, ಇಲ್ಲ ಆ ಕಾಂಪೊಸಿಷನ್ ಹೇಗಿರಬೇಕು, ಭಾವ ಹೇಗೆ ತುಂಬಬೇಕು ಅಂತ ಬಹಳ ಚೆನ್ನಾಗಿ ಗೈಡ್ ಮಾಡ್ತಾ ಇದ್ರು. His sense of humour, ಅದ್ರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತು. ಸೊ ಎಲ್ಲರೂ I think ಅವರೊಂದು ಮ್ಯೂಸಿಕ್ ಟ್ಯಾಲೆಂಟ್ ಖಂಡಿತ, ಆದರೆ ಅವ್ರ ಸೆನ್ಸ್ ಆಫ್ ಹ್ಯೂಮರ್ ಇಂದ ತುಂಬಾ ಜನ ಅವ್ರ ಹತ್ರ ಅಟ್ರಾಕ್ಟ್ ಆಗ್ತಾ ಇದ್ರು. ಸೊ ಹಾಗಾಗಿ ಒಂದೊಂದು ದಿನಾನೂ ಅವ್ರ ಅವ್ರು ಹಾ ಹೇಳ್ಕೊಟ್ಟಿರುವಂಥ ಹಾಡುಗಳನ್ನ ನಮಗೆ ನಾವು ಹಾಡ್ತಾ ಇರುವಾಗ ತುಂಬಾನೇ ಮಿಸ್ ಮಾಡ್ಕೋತೀವಿ. ಸೊ ಹೀಗೆ I think this is a great initiative Manju ಆಮೇಲೆ ಅನನ್ಯ ಅವರು ಶುರು ಮಾಡಿರೋದು. ಆ್ಯಂಡ್ ಇದನ್ನ ಆದಷ್ಟು ಆ, ಹೆಚ್ಚು ಹೆಚ್ಚು ಜನ ಈ ಕಾರ್ಯಕ್ರಮದ ಬಗ್ಗೆ ತಿಳ್ಕೊಂಡು ಇದ್- ಆ, ನಾವು ಹಾ- ಅವರ ಹಾಡುಗಳನ್ನ ಆ, ಹಾಡ್ತಾ ಇದ್ದೀವಿ. We are celebrating his life. So ಹೆಚ್ಚು ಹೆಚ್ಚು ಜನ ಬಂದರೆ this will be a grand success. Thank you so much.